ನಮಸ್ತೆ ಮಕ್ಕಳೇ, ನಾನು ನಿಮ್ಮ ಕಾವ್ಯ ಮೇಡಮ್. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಗುಣಿತಾಕ್ಷರಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? ಬನ್ನಿ ಇವತ್ತು ಕೂಡ ಮುಂದುವರಿಸೋಣ. ಪಾಠದ ಹೆಸರು ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಎರಡು. ಸರಿನಾ? ಪಾಠದ ಹೆಸರೇನು? ಗುಣಿತಾಕ್ಷರಗಳು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಏನು ಕಲ್ತಿದ್ವಿ? ಗುಣಿತಾಕ್ಷರಗಳು ಒಂದರಲ್ಲಿ ಕಲ್ತಿದ್ವಿ ತಲೆಕಟ್ಟು, ಇಳಿ, ಗುಡಿಸು, ಗುಡಿಸಿನ ದೀರ್ಘ ಅಲ್ವಾ? ಇವೆಲ್ಲದರ ಚಿಹ್ನೆಗಳು ನೆನಪಿದೆಯಾ? ತಲೆಕಟ್ಟು ಹೇಗಿರುತ್ತೆ? ಹೀಗೆ. ಇಳಿ ಅಂದರೆ ಹೀಗೆ, ಗುಡಿಸು ಅಂದರೆ ಹೀಗೆ, ಗುಡಿಸಿನ ದೀರ್ಘ ಅಂದರೆ ಹೀಗೆ ಅಲ್ವಾ? ನೆನಪಿದೆಯಾ? ಸರಿ, ಇದನ್ನೇ ಬಳಸ್ಕೊಂಡು ನಾವು ಇವತ್ತು ಕೆಲವು ಪದಗಳನ್ನು ಓದೋಣ, ಸರಿನಾ? ನೋಡಿ, ಇಲ್ಲಿ ನೀಡಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಹೇಳಿ. ಓದೋಣವಾ? ನಾನು ಓದ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಕೂಡ ಓದಿ. ನ ರಿ ನರಿ ಅಲ್ವಾ? ನಗೆ ತಲೆ ಕಟ್ಟಿದೆ, ರಗೆ ಈ ಅಂದರೆ ಗುಡಿಸು ಇದೆ ಅಲ್ವಾ? ಈ ಥರ ಗುಡಿಸಿದರೆ ತಾನೆ ರಗೆ ಗುಡಿಸಿನ ಚಿಹ್ನೆ ಇದೆ. ನ ರಿ ನರಿ. ಗಿ ಳಿ ಗಿಳಿ. ಇ ಲಿ ಇಲಿ. ಕಿವಿ ಕಿವಿ. ಹೀಗೆ ಕೂಡಿಸಿ ಓದಬೇಕು, ಸರಿನಾ? ನೋಡಿ, ವ ಇದೆ, ವ ಅಕ್ಷರಕ್ಕೆ ಗುಡಿಸಿನ ಚಿಹ್ನೆ ಇದೆ, ಅದಕ್ಕೆ ಇ ಆಗುತ್ತದು, ವಿ, ಸರಿನಾ? ಕಿವಿ. ರಗೆ ಇಳಿಸಿದ್ದಾರೆ ಅಲ್ವಾ, ಇಳಿ ಇದೆ ಇದು ಅಲ್ವಾ? ಅದಕ್ಕೆ ಅದು ಉಚ್ಚಾರಣೆ ಹೇಗಾಗುತ್ತೆ? ರಾ ಆಗುತ್ತೆ ಅಲ್ವಾ? ರಾ ಜ ರಾಜ. ಲಾರಿ ಲಾರಿ. ವಾ ಇದು ಣಿ ಗುಡಿಸು ಅಲ್ವಾ? ಣಿ ವಾ ಣಿ ವಾಣಿ. ಹಾ ರ ಹಾರ. ನಾ ಇ ನಾಯಿ. ಮಿಠಾಯಿ ಮಿಠಾಯಿ. ಕಾಯಿ ಕಾಯಿ. ಕಗೆ ಇಳಿ ಅಲ್ವಾ, ಯಗೆ ಗುಡಿಸು ಅಲ್ವಾ? ಈ ಚಿಹ್ನೆಗಳಿದೆ. ಕಾಯಿ.
ಕಾಯಿ, ಹಾನಿ ಹಾನಿ, ಕಾಳಿ ಕಾಳಿ, ಯಾಗ ಯಾಗ. ಯಗೆ ಕೆಳಗಡೆ ಇಳಿಸಿದರೆ ತಾನೇ ಇಳಿ, ಅದಕ್ಕೆ ಅದೇನಾಗುತ್ತೆ? ಯಾ ಆಗುತ್ತೆ ಅಲ್ವಾ? ಇದು ಗ, ತಲೆಕಟ್ಟು ಗ, ಯಾಗ. ನೋಡಿ, ಬಗೆ ಗುಡಿಸಿನ ದೀರ್ಘ ಇದೆ ಅಲ್ವಾ? ಗುಡಿಸಿನ ದೀರ್ಘ, ಅದಕ್ಕೆ ಇದು ಈ ಅಂತ ಹೇಳಬೇಕು ಅಲ್ವಾ? ಬಿ ಅಂತ, ಬೀಗ, ಸರಿನಾ? ಬೀಗ. ಅದೇ ಥರ ಗುಡಿಸಿನ ದೀರ್ಘ ಇಲ್ಲೂ ಇದೆ ನೋಡಿ ರಗೆ ಅಲ್ವಾ? ರೀತಿ ರೀತಿ, ಲೀಲ ಲೀಲ, ವೀರ ವೀರ, ಶೀತ ಶೀತ, ಸರಿನಾ? ಇನ್ನು ಕೆಲವು ಪದಗಳು ನೋಡಿ. ಬ ಅಕ್ಷರಕ್ಕೆ ಇಳಿ ಬಂದಿದೆ ಅಲ್ವಾ? ಅದಕ್ಕೆ ಇದು ಬಾ ಅನ್ಬೇಕು, ಸರಿನಾ? ಅದಕ್ಕೆ ಇದನ್ನು ಬಾ ಅನ್ಬೇಕು. ಯ ಅಕ್ಷರಕ್ಕೆ ಗುಡಿಸಿನ ಚಿಹ್ನೆ ಬಂದಿದೆ ಅಲ್ವಾ? ಅದಕ್ಕೆ ಇದು ಇ, ಬಾಯಿ ಬಾಯಿ, ಬಿಳಿ ಬಿಳಿ, ಗಿರಿ ಗಿರಿ, ಲಾಲಿ ಲಾಲಿ. ನೀವು ಇದೇ ಥರ ಓದಬೇಕು, ಸರಿಯಾಗಿ ಕೇಳಿಸ್ಕೊಳ್ಳಿ. ಬಾಯಿ, ಬಿಳಿ, ಗಿರಿ, ಲಾಲಿ. ಹೇಳಿ ನನ್ನ ಜೊತೆ. ಬಾಯಿ, ಬಿಳಿ, ಗಿರಿ, ಲಾಲಿ. ಬಾಯಿ, ಬಿಳಿ, ಗಿರಿ, ಲಾಲಿ. ಬಾಯಿ, ಬಿಳಿ, ಗಿರಿ, ಲಾಲಿ. ಮಕ್ಕಳೇ, ಓದುತ್ತಾ ಬರೆಯೋದು ಕೂಡ ರೂಢಿ ಮಾಡ್ಕೋಬೇಕು, ಸರಿನಾ? ಓದುತ್ತಾ ಇರಬೇಕು, ಜೊತೆಗೆ ಬರಿತಾ ಇರಬೇಕು. ವೆರಿ ಗುಡ್ ಮಕ್ಕಳೇ, ತುಂಬ ಚೆನ್ನಾಗಿ ಓದ್ತಾ ಇದ್ದೀರಾ, ಸರಿನಾ? ಇನ್ನು ಕೆಲವು ಪದಗಳನ್ನು ಓದ್ಬಿಡೋಣ ಕೊನೆಯದಾಗಿ, ಸರಿನಾ? ನೋಡಿ, ಇಲ್ಲಿ ಲ ಅಕ್ಷರಕ್ಕೆ ಗುಡಿಸಿನ ದೀರ್ಘ ಇದೆ ಅಲ್ವಾ? ಅದಕ್ಕೆ ಇದರ ಉಚ್ಚಾರಣೆ ಹೇಗಾಗುತ್ತೆ? ಲೀ. ಗುಡಿಸಿನ ದೀರ್ಘ ಇದ್ದರೆ ಈ ಅನ್ಬೇಕು, ಲ ಇದ್ದರೆ ಲೀ, ಸರಿನಾ? ಗುಡ್. ಲೀಲ, ವಾಣಿ, ವಿನಯ, ವೀಣ, ಹೀಗೆ ಓದಬೇಕು, ಸರಿನಾ? ಲೀಲ, ವಾಣಿ, ವಿನಯ, ವೀಣ. ಲೀಲ, ವಾಣಿ, ವಿನಯ, ವೀಣ. ಲೀಲ, ವಾಣಿ, ವಿನಯ, ವೀಣ. ಗುಡ್ ಮಕ್ಕಳೇ, ಈಗ ಕೆಲವು ಪ್ರಶ್ನೆಗಳು ಕೇಳ. ನೋಡಿ ಇಲ್ಲಿ ಕೆಳಗಿನ ಪದಗಳನ್ನು ಸ್ಪಷ್ಟವಾಗಿ ಓದಿ, ಸರಿನಾ? ಇವಾಗ ನೀವು ಓದಬೇಕು. ನೋಡಿ ಇಲ್ಲಿ ಈ ಎಲ್ಲ ಪದಗಳನ್ನು ಗುರುತಿಸಿ ಓದಬೇಕು, ಸರಿನಾ ಮಕ್ಕಳೇ? ನೋಡಿ ಇಲ್ಲಿ ನ ಇದೆ, ರಗೆ ಗುಡಿಸಿ ಗುಡಿಸಿನ ಚಿಹ್ನೆ ಹಾಕಿದ್ದಾರೆ, ಗುಡಿಸು ಅಲ್ವಾ? ಅದಕ್ಕೆ ಇ, ನ ರಿ, ನರಿ. ಹೀಗೆ ಎಲ್ಲ ಅಕ್ಷ ಪದಗಳನ್ನು ನೀವು ಗುರುತಿಸಿ ಓದಬೇಕು, ಹಾಗೆ ಪುಸ್ತಕದಲ್ಲಿ ಬರಿಬೇಕು, ಸರಿನಾ ಮಕ್ಕಳೇ? ಓಕೆ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.